Good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಇವಾಗ ಎದ್ದಿದ್ದೀನಿ, ಎಂಟು ಹತ್ತಕ್ಕೆ ಎದ್ದೆ. ಟೀ ಕುಡಿದೆ. ಟೀ ಕುಡಿದ್ಬಿಟ್ಟು ಇವಾಗ ಹಾಸಿಗೆ ಎತ್ತಬೇಕು. ಸ್ವಲ್ಪ ನನಗೆ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಎದ್ದರೆ ಒಂಥರ ಹಂಗೆ ನಿದ್ದೆ ಮಂಕು, ಮಾತಾಡೋಕ್ಕಾಗ್ತಾಯಿಲ್ಲ. ನಮ್ಮ ದೊಡ್ಡಮ್ಮ ಅವರು ಒಂದು ಲೋಟ ಬಿಸಿನೀರು ಕುಡಿತಾ ಇದ್ದಾರೆ. ಅವ್ರು ಎದ್ದ ತಕ್ಷಣ ಟೀ ಕಾಫಿ ಕುಡಿಯಲ್ಲ. ಬೆಕ್ಕು ನೋಡಿದ್ರೆ ಇಲ್ಲಿ ಮನ್ಗೈತೆ. ನಮ್ಮವ್ವನೂ ಟೀ ಕುಡೀತು. ನಾನು ನಮ್ಮವ್ವ ಟೀ ಜೊತೆಗೆ ಬ್ರೆಡ್ ತಿಂದು ಬಿಸ್ಕೆಟ್ ಇಲ್ಲ ಅಂತ ಹೇಳಿ. ನೋಡಿ, ನನ್ನ ಕೂದಲು ಯಾಕೋ ಉದುರುತ್ತಾ ಇದೆ ಫ್ರೆಂಡ್ಸ್. ನನ್ನ ತಂಗಿ ರೆಡಿ ಆಗ್ತಾ ಇದ್ದಾಳೆ. ಇದು ನನ್ನ ಜರ್ಕಿನ್ನು ಆಯಿತಾ, ನನ್ನ ಜರ್ಕಿನ್ ಬಿಡ್ತಾ ಇಲ್ಲ ಇವಳು. ಹಾಯ್ ಮೇಡಮ್ಮ. ನಿನ್ನೆ ಅದೇ ಮುದ್ದೆ ಹದ್ಗೆಡ್ಸ್ಬಿಟ್ಟಿದ್ನಲ್ಲ, ಫ್ರಿಡ್ಜ್ಗೆ ಇಟ್ಟಿದ್ನಲ್ವ, ನೀವು ನಿನ್ನೆ ವ್ಲಾಗ್ ನೋಡಿದ್ರೆ ಗೊತ್ತಿರುತ್ತೆ. ಅದರಲ್ಲಿ ರಾಗಿ ದೋಸೆ ಮಾಡ್ಕೊಂಡಿದ್ದೀವಿ. ದೋಸೆ ಕಲ್ಲಲ್ಲಿ ಹೇಳ್ದಾನೆ ಪರದಾಡ್ತಾಯಿದ್ಲು. ನಾನು ಹೋಗಿ ಪ್ಲ್ಯಾನ್ ಮಾಡಿ ರೊಟ್ಟಿ ರೊಟ್ಟಿದು ಹಂಚು ಬರ್ತದಲ್ಲ, ಏನು ಹರಲೆ, ನಾವು ಹರಲೆ ಅಂತೀವಿ, ಹರಲೆಲ್ಲಿ ಹಾಕೊಟ್ಟಿದ್ದೀನಿ. ಫೇರ್ ಆ್ಯಂಡ್ ಲವ್ಲಿ ಎಲ್ಲಿದೆ ಅಲ್ಲಿದೆ ಆರೋಗ್ಯ ಅಂತ ಹೇಳಕ್ಕೆ ಬರ್ತಿದ್ದೀನಿ. ಇವಳು ರೆಡಿ ಆಗ್ತಿದ್ದಾಳೆ, ನನಗೆ ಕೆಲಸ ಇದ್ದಾವೆ. ಸೊ ನಮ್ಮ ಅಣ್ಣ ಜಿಮ್ಗೆ ಹೋಗೈತೆ, ಇದೆಲ್ಲ ಎತ್ತಾಕಬೇಕು ಫ್ರೆಂಡ್ಸ್. ಇವಾಗ ಬನ್ನಿ ಕೆಲಸ ಮಾಡ್ಕೊಳ್ಳೋಣ. ನಮ್ಮ ದೊಡ್ಡಮ್ಮ ನೋಡೋಣ, ನೋಡ್ಬಿಟ್ಟು ಉಗ್ದು ಹಾಕ್ಬಿಡ್ತದೆ ನಂಗೆ ಅಷ್ಟೇ. ಆಮೇಲೆ
ಕರೆಕ್ಟಾಗಿ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷ ನಾವು ಕೂಡ ಹೊರಟು. ನನ್ನ ತಂಗಿದು ಎಲ್ಲ ಬಟ್ಟೆಗಳೆಲ್ಲ ಮೂಟೆ ಕಟ್ಟಾಕ್ಬಿಟ್ಟವಳೆ. ಅರ್ಜೆಂಟ್ಗೆ ಯಾವುದೂ ಇಟ್ಕೊಂಡಿಲ್ಲ, ಬರೀ ಜೀನ್ಸೇ ಇಟ್ಕೊಂಡಿದ್ದಾಳೆ. ಕುರ್ತಾಸು ಜಾಸ್ತಿ ಇಲ್ಲ, ಒಂದು ನಾಲ್ಕು ಚೀಲ ಕಟ್ಟಾಕ್ಬಿಟ್ಟವಳೆ. ಅವಳ್ದು ಹಾಕೊಂಡ ಇಲ್ಲೆಲ್ಲ ದೊಡ್ಡದು ಒಂಥರ ವಿಚಿತ್ರವಾಗಿ ಹೋಗೋಯ್ತು. ಸರಿ, ನನಗೆ ಇನ್ನು ಎಕ್ಸ್ಚೇಂಜ್ ಮಾಡೋಕ್ಕೂ ಟೈಮ್ ಇಲ್ಲ, ಹೊರಟೆ. ಸೊ ನೋಡೋಣ ಬನ್ನಿ ಏನೇನೆಲ್ಲ ಶಾಪ್ ಮಾಡ್ತೀವಿ ಇವತ್ತು ಬಗ್ಲುಗುಂಟೆಲಿ ಅಂತ. ಸೊ ನಡ್ಕೊಂಡೇ ಹೋಗ್ತಾ ಇದ್ದೀವಿ, ಬಸ್ಗೆ ಹೋಗ್ತೀವಿ. ಆಧಾರ್ ಕಾರ್ಡ್ ಇದೆಯಲ್ವಾ, ಫ್ರೀ ಅಲ್ವಾ. ನಮ್ಮ ದೊಡ್ಡಮ್ಮ ಅಲ್ಲಿ ಹೋಗ್ತೈತೆ. ನಮ್ಮ ಅವ್ವಂಗೆ ಟಿ ವಿ ಹಾಕ್ಕೊಟ್ರು, ಟಿ ವಿ ನೋಡು ಅಂತ ಹೇಳಿ. ನಮ್ಮ ಅವ್ವಂಗೆ ನಡೆಯೋಕ್ಕಾಗಲ್ಲ, ಸುಮ್ಮನೆ ಅಲ್ಲೆಲ್ಲ ಬೇಡ ಅಂತ ರೈಸ್ ಮಾಡಿದ್ದೀನಿ, ಸಾಂಬಾರು ಐತೆ, ಹಾಕೊಂಡು ಊಟ ಮಾಡವ ಅಂತ ಹೇಳಿದೆ. ನಮ್ಮ ಅಣ್ಣ ಚಿಕ್ಕಣ್ಣ ಮನೇಲೇ ಇದ್ದಾರೆ, ಅವರು ಬೇಕಾದರೆ ಹಾಕ್ಕೊಡ್ತಾರೆ ನಮ್ಮ ಅವ್ವಂಗೆ ಊಟ ಎಲ್ಲ. ನಮ್ಮ ಅವ್ವಂಗೆ ಹೇಳ್ಬಿಟ್ಟು ಬಂದು ಬನ್ನಿ ಈಗ.
ಸೀರೆ ತರ್ಬೇಕಂತ.
ರಾಮಚಂದ್ರ ಹಾಸ್ಪಿಟಲ್ ಇದು ಬೊಗ್ಲುಗುಂಟೆಲಿ ಹೊಸದು ಸೇಲ್ ಥರ, ಸೇಲ್ ಅಲ್ವೇನೋ, ಬಟ್ ಈ ಥರ ನಾವೇ ನೋಡಿ ತಗೊಳ್ಳೋ ಥರ ಇದೆ. ನೋಡೋಣ ಅಂತ ನಮ್ಮ ದೊಡ್ಡಮ್ಮ ಅದಕ್ಕೆ ಬಂದೆ ಒಳಗಡೆ, ನೋಡೋಣ ಎಷ್ಟಿದೆ ಅಮೌಂಟ್ ಎಲ್ಲ ಅಂತ ಹೇಳಿ. ಸೀರೆ ನಮ್ಮ ದೊಡ್ಡಮ್ಮ ಸೀರೆ ನೋಡ್ತಾ ಇದೆ ಫ್ರೆಂಡ್ಸ್. ಎಷ್ಟೆಲ್ಲ ಅದು ರೈಟು?
ಇನ್ನೂರು.
ಇನ್ನೂರ ತೊಂಬತ್ತು, ಮುನ್ನೂರು ರೂಪಾಯಿ. ನೋಡ್ತೀಯಾ ನೋಡು,
ಬೇಡ, ದಿನ ಉಡವೆ ದಿನ ಉಡವೆ ಏನು ಮಾಡಕ್ಕೆ.
ಚೆನ್ನಾಗಿರವ. ಹಾಂ ಹಂಗಂತೀಯ ಫ್ರೆಂಡ್ಸ್. ಇದೆಲ್ಲ ಡ್ರೆಸ್ಸಸ್ಸು ಎಂಟುನೂರು ಒಂಬೈನೂರು ರೂಪಾಯಿ. ಇದು ಇಷ್ಟೇನಾ ಮೀಡಿಯಮ್ಮು? ತಾಳ್ ದೊಡಮ್ಮ ನೋಡ್ತೀನಿ. ಸೊ ಯಾಕೋ ಇತ್ತೀಚೆಗೆ ಆರೆಂಜ್ ಮೇಲೆ ಲವ್ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಆರೆಂಜ್.
ಸಾವಿರ ಇದೆ, ನೋಡೋಣ ಬನ್ನಿ. ಸೀರೆ ತಗೊಳ್ಳಿ ಫಸ್ಟು ದೊಡ್ಡಮ್ಮ. ಸೀರೆ ನೋಡ್ತಾ ಇದೀವಿ ಫ್ರೆಂಡ್ಸ್. ಇದೆಲ್ಲ ಎಷ್ಟು?
ಊರಿಗೆ ಹ್ಮ್ ಈ ಥರದ್ರಲ್ಲಿ ಬೇಡ ಊರಿಗೆ.
ಐನೂರು ರೂಪಾಯಿ. ನೋಡೋಣ ನಡಿಯಲ್ಲಿ ಮುಂದೆ ಇನ್ನೂ ಕಲೆಕ್ಷನ್ಸ್ ಐತಲ್ಲ ದೊಡ್ಡಮ್ಮ. ಇವು ಇವು ಮುನ್ನೂರು ರೂಪಾಯಿ. ಈ ಥರ ಬೇಡ, ಚೆನ್ನಾಗಿಲ್ಲ ಅಷ್ಟು, ಕ್ವಾಲಿಟಿ ಚೆನ್ನಾಗಿಲ್ಲ ಕ್ಲಾತ್.
ಬೇಡ.
ಹೆಣ್ಣು ಮಕ್ಳಿಗೆ ಬಟ್ಟೆ ಅಂದರೆ ಅಪ್ಪ ಒಂಬೈನೂರು ಇವು, ಅಲ್ಲ ಎಂಟುನೂರ ಐವತ್ತು. ಸೊ ನೋಡಿ ಇವಾಗ ಟ್ರೆಂಡಿಂಗಲ್ಲಿ ಇದೆಯಲ್ಲ ಆ ಥರ ಸಿಲ್ವರು ಆರುನೂರ ನಲ್ವತ್ತ ಒಂಬತ್ತು ರೂಪಾಯಿ. ನೋಡಿ ಈ ಥರ ಈ ಥರ ಇದೆ. ಸೊ ಸಿಲ್ವರ್ ಸ್ಯಾರಿ ನೋಡಿ ಫ್ರೆಂಡ್ಸ್, ನೀವು ಆನ್ಲೈನಲ್ಲಿ ತಗೊಳ್ಳೋದಕ್ಕಿಂತ ನೋಡಿ ಇಲ್ಲಿ ಬಂದು ಎತ್ಕೊಳ್ಳಿ. ನೋಡಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ ನೋಡಿ. ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ಆರುನೂರ ನಲ್ವತ್ತೊಂಬತ್ತೊಂದು, ಆರುನೂರ ತೊಂಬತ್ತೊಂಬತ್ತೊಂದು ಆ ಥರ ಇದೆ. ಸೊ ಪರವಾಗಿಲ್ಲ, ಓಕೆ ಓಕೆ ಕೊಡಬಹುದು ಅಮೌಂಟು. ಇದು ಐನೂರ ತೊಂಬತ್ತೊಂಬತ್ತು ಈ ಥರ ಸ್ಯಾರೀಸು, ಇದು ಐನೂರ ತೊಂಬತ್ತೊಂಬತ್ತು. ಸೊ ನನಗಿದು ಇಷ್ಟ ಆಯ್ತು, ಸಿಲ್ವರ್ ಕಲರ್ ಇದೀವಿ. ಅದೇನೋ ಸ್ವಲ್ಪ ಡ್ಯಾಮೇಜ್ ಆಗಿದೆ ಫ್ರೆಂಡ್ಸ್, ಪರವಾಗಿಲ್ಲ. ರೈಟು ಒಂದೊಂದು ಕಡಿಮೆ ಇದೆ, ಒಂದೊಂದು ಸ್ವಲ್ಪ ಜಾಸ್ತಿ ಇದೆ. ಬ್ಯಾಡ್ ಚೆನ್ನಾಗಿಲ್ಲ ಇದು ಬಾರ್ಡ್ರು. ಫೈವ್ ಹಂಡ್ರೆಡ್. ಒಂದೊಂದು ಚೆನ್ನಾಗಿದ್ದಾವೆ ಕಡಿಮೆ ಪ್ರೈಸು, ಒಂದೊಂದು ಇದು ಎತ್ಕೊಳ್ದಳಮ್ಮ ಅದೇ ಒಂದೊಂದು ಜಾಸ್ತಿ ಪ್ರೈಸ್ ಅನಿಸುತ್ತೆ. ಇದೆಷ್ಟು? ಐನೂರೇ. ಬಟ್ ವಾರೆಟ್ ಅಲ್ವಾ, ಒಂಥರ ವಾರೆಟ್ಟು ಸಾಫ್ಟಾಗಿರಬೇಕು.
ವಾರೆಟ್ಟು.
ಬೇರೆ ಕಡೆ ನೋಡೋದಾ? ಫುಲ್ ಸೆಕ್ಷನ್ ಇದೆಯಲ್ಲ ಅಲ್ಲಿಗೆ ಬಂದಿದ್ದೀನಿ, ನೋಡ್ತೀನಿ ಕೃತ ಎಷ್ಟು ಇದೆ ಒಂದೊಂದಕ್ಕೆ ಅಂತ ಹೇಳಿ. ನಾನ್ನೂರ ನಲ್ವತ್ತೊಂಬತ್ತಾ ಒಂದು ಟಾಪ್ಗೆ? ಹೆವಿ ಕಾಸ್ಟ್ಲಿನಪ್ಪ ಇಲ್ಲಿ. ನಾವೇನೋ ಕಡಿಮೆ ಸಿಗುತ್ತೆ ಅಂತ ಹೇಳಿ ಬಂದೆ, ಇಲ್ಲಿ ತಗೊಳಲ್ಲ ಫ್ರೆಂಡ್ಸ್. ಒಂದೊಂದು ಟಾಪ್ಗೆ ಫೋರ್ ಹಂಡ್ರೆಡ್ ರುಪೀಸ್ ಅಂದರೆ it's very costly ಆಯಿತು. ಮಕ್ಕಳು ಬಟ್ಟೆ ಚೆನ್ನಾಗಿದ್ದಾವೆ, ಬಟ್ ಬೇಡ, ನಾವೀಗ ಕೃತುಗೆ ತೊಗೊಳಕ್ಕೆ ಬಂದಿಲ್ಲ. ಕೃತುಗೆ ಆಲ್ರೆಡಿ ನಾಲ್ಕೈದು ಜೊತೆ ಹೊಸ ಬಟ್ಟೆನೇ ಇದೆ. ಸ್ವೆಟ್ರ್ಗಳು ನೋಡಿ ಮಕ್ಕಳು ಹೆಂಗವೆ, ಜರ್ಕಿನ್ಸ್ಗಳು, ಟೀ ಶರ್ಟ್ಸು ಮುನ್ನೂರ ನಲ್ವತ್ತೊಂಬತ್ತು. ಏನು ತಗೊಳ್ಳಿಲ್ಲ ನಾವು, ಅದು ಅಮೌಂಟು ಜಾಸ್ತಿ ಅನ್ನಿಸ್ತು, ಹಾಗಾಗಿ ನಾರ್ಮಲ್ ಅಂಗಡಿಲೇ ತಗೊಳ್ಳೋಣ ಅಂತ. ಇದು ಬಂದು ಎ ಬಿ ಸಿ ಟೆಕ್ಸ್ಟೈಲ್ಸ್ ಅಂತೆ, mart silk sarees and readymades ಅಂತೆ, ಒಂಥರ ಮಾರ್ಟ್ ಥರ. ಇವಾಗ ನನ್ನ ತಂಗಿದು ಒಂದು ಟಾಪ್ ತೋರಿಸಿದೆ, ಒಂಥರ ಬ್ಲ್ಯಾಕ್ ಬ್ಲೂ ಕಲರು, ನನಗಿಷ್ಟ ಆಯಿತು, ನಾನು ಅದೇ ಥರ ತೊಗೋಬೇಕು ಅಂತ ಹೇಳಿ. ಸೊ ಆ ಅಂಗಡಿಗೆ ಹೋಗ್ತಾ ಇದ್ದೀನಿ, ನನಗದು ಇಷ್ಟ ಆಗೈತೆ, ಆ ಥರ ತೊಗೊಳ್ಳೋಣ ಅಂತ ಹೇಳಿ. ದೊಡ್ಡಮ್ಮ ಅವರಿಗೆ ಹಬ್ಬಕ್ಕೆ ಅವರು ಎಡೆ ಇಕ್ಕಕ್ಕೆ ಅವರು ಬಟ್ಟೆ ತೊಗೋಬೇಕು, ಅದು ನಮ್ಮ ದೊಡ್ಡಮ್ಮ ತಗೊಳತ್ತೆ, ನಾನು ಮಾತ್ರ ನನಗೆ ತಗೊತೀನಿ ಅಷ್ಟೇ. ಇಲ್ಲಿಂದ ಇನ್ನೊಂದು ಮುಂದೆ ಇನ್ನೊಂದು ಸೇಲಿಗೆ ಬಂದಿದ್ದೀವಿ, ನೋಡೋಣ ಇಲ್ಲಿ ಯಾವುದಾದ್ರೂ ಚೆನ್ನಾಗಿರೋದು ಕಲೆಕ್ಷನ್ಸ್ ಇದೆಯಾ ಅಂತ. ಇಲ್ಲೋ ನೋಡ್ದೊಡಮ್ಮ ಈ ಥರ ಇವಾಗ ಅಲ್ಲಿಂದ ಮುಂದೆ ಬಸ್ ಸ್ಟಾಪು ಬಾಗಲಗುಂಟೆ ರೋಡು ಇದು. ಇಲ್ಲೆಲ್ಲ ಬಟ್ಟೆ ಅಂಗಡಿಗಳೆಲ್ಲ ಜಾಸ್ತಿ ಐತೆ. ಅಲ್ಲಿಂದ ನಡ್ಕೊಂಡು ಬಂದು ನಂಗೆ ಆಲ್ರೆಡಿ ಹಸಿವು ಆಗ್ತಿತ್ತು ಫ್ರೆಂಡ್ಸ್. ಆದರೆ ಸ್ಟಾರ್ಟಿಂಗೇ ಊಟ ಮಾಡೋದು ಬೇಡ, ಸ್ವಲ್ಪ ಶಾಪಿಂಗ್ ಆದಮೇಲೆ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಈಗ ಬಂದಿದ್ದೀವಿ. ಇಲ್ಲೆಲ್ಲೋ ನನ್ನ ತಂಗಿ ತೊಗೊಂಡಿದ್ದಂತೆ, ಅವಳು ಹೇಳಿದ್ದು ಈ ಅಂಗಡಿಗೆ ಹೋಗಿ ಅಂತ. ಸೊ ಅಂಗಡಿಗೆ ಬಂದೆ ನಾನು, ನಮ್ಮ ದೊಡ್ಡಮ್ಮ. ಇವಾಗ ಮಾಡ್ಕೊಬೋದಾ?
ಬೆಲ್ಟ್ ಬರ್ತದೆ.
ಹಾಂ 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 ಇದೆಲ್ಲ ಸೈಡ್ ಕಟ್ಟಾ ಇದು?
ಬೆಲ್ಟ್. ಹ್ಞೂ, ಈ ಥರ ಬರುತ್ತೆ, ಬೆಲ್ಟ್ ಬರುತ್ತೆ.
ಪಟ್ಟಿ ಬರುತ್ತಾ ಇದಕ್ಕೆ?
ಹ್ಞೂ, ಇದೇ ಥರನೇ ಕಲರ್ ಬೇರೆ.
ತೋರಿಸಿ. ಮೀಡಿಯಮ್ ದೊಡ್ಡ ಸೈಜ್ ಆಯ್ತದ ನನಗೆ.
ಸೈಜ್ ಬೇಕಾ? ಸೈಜ್ ಕೊಡ್ತೀನಿ. ಇದು
ಬ್ಲ್ಯಾಕ್ ಚೆನ್ನಾಗಿದೆ, ಬಟ್ ಹೆವಿ ದೊಡ್ಡ ಸೈಜ್ ಆಗೋಯ್ತು ಫ್ರೆಂಡ್ಸ್. ನೋಡಿ ಈ ಥರ ಇದೆ, ಸಖತ್ತಾಗೈತೆ. ದೊಡ್ಡ ಸೈಜು ನಂಗೆ ಆಗಲ್ಲ. ಇದೆ, ಓಪನ್ ಮಾಡಿ. ಓ, ದೊಡ್ಡ ಸೈಜ್ ಆಗುತ್ತಲ್ಲ ಸರ್.
ಎಕ್ಸೆಲ್ ಸೈಜ್ ಇದೆ.
ಹ್ಞೂ ಇನ್ನು ಬೇರೆ ಕಲರ್ ಇದೆಯಾ ನೋಡಿ. ಇದೊಂದು ಪೀಸಲ್ಲಿ ಚೆನ್ನಾಗೈತಲ್ಲ ಇದೆಲ್ಲ.
ಹಾಂ,
ಅದು ಕೊಳೆ ಆಗ್ಬಿಡ್ತವೆ ಬೇಗ ಅಂತ. ಅಮೌಂಟ್ ಎಷ್ಟಾಗ
ಬ್ಲ್ಯಾಕ್ ಬ್ಲೂ ಕಲರ್.
ಹತ್ತಗಿರಿ ಅದನ್ನು. ವೈಟ್ ಅದು ಫುಲ್ಲು.
ಹ್ಞೂ.
ಓ, ಅಂಬ್ರಲ್ಲ ಬ್ಲ್ಯಾಕ್. ಅಲ್ಲಿ ನನ್ನ ತಂಗಿ ಥರದ್ದು ಬೇಕು ಅಂತ ಹೋದೆ, ಬಟ್ ನಂಗೆ ಸಿಗಲಿಲ್ಲ. ಹಾಗೆ ಬೇರೆದು ತೋರಿಸ್ತಿರ್ಲಿಲ್ಲ, ಕಲರ್ಸ್ ಇಲ್ಲ, ಸೈಜ್ ಇಲ್ಲ ಅಂತ ಹೇಳಿ ಕಣಿ ಊದ್ತಾಯಿದ್ರು. ಸರಿ ಅಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲಿ ಬೇರೆ ಅಂಗಡಿಗೆ ಬಂದೆ. ಅಲ್ಲಿ ನೋಡಿದ್ರೆ ಅವಾಸ ಇದೆ ನೋಡಿ, ಟೂ ಫಿಫ್ಟಿ ರುಪೀಸ್ ಅಂದರು. ಸೊ ಬ್ರ್ಯಾಂಡ್ ಅಲ್ವಾ ಅಂತ ಹೇಳಿ ನೋಡ್ತಾ ಇದ್ದೆ, ತೊಗೊಳ್ಳೋದ ಬೇಡವಾ ಅಂತ ಹೇಳಿ. ಯಾಕಂದರೆ ಎಷ್ಟು ಸಲ ವಾಶ್ ಮಾಡಿದ್ರು ಶೇಡ್ ಆಗಲ್ಲ, ಇನ್ನೂರೈವತ್ತು ರೂಪಾಯಿ ಅಲ್ವಾ ಅಂತ ಹೇಳಿ. ಬಟ್ ಅದರಲ್ಲೂ ಯಾವುದೂ ಚೆನ್ನಾಗಿರಲಿಲ್ಲ. ಹುಡುಕ್ತಾ ಇದ್ದೆ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ಹಾಗೂ ಕೊನೆಗೆ ಒಂದು ಯಾವುದೋ ಒಂದು ಎರಡು ಸಿಕ್ತು ಫ್ರೆಂಡ್ಸ್, ಎತ್ಕೊಂಡೆ. ಆದರೆ ಮನೆಗೆ ಬಂದಮೇಲೆ ನನ್ನ ತಂಗಿ ಬೈತಾ ಇದ್ಲು, ಯಾವುದೂ ಚೆನ್ನಾಗಿಲ್ಲ, ಏನಕ್ಕೆ ತೊಗೊಂಡೆ, ಈ ಥರದ್ದು ತೊಗೊಳ್ಳೋದ, ಒಂದು ಚೆನ್ನಾಗಿರೋದು ಕುರ್ತಾ ಸೆಟ್ ತೊಗೊಳ್ಳಿವೋ ಅಂತ ಹೇಳಿ. ಸೊ ರಿಟರ್ನ್ ಮಾಡು ಅಂತ ಹೇಳ್ತಾ ಇದ್ದಾಳೆ, ನೋಡಬೇಕು ಏನು ಮಾಡೋದು ಅಂತ ಹೇಳಿ. ಬಟ್ ನಾನು ಡೈಲಿ ವೇರ್ಗಾಗುತ್ತೆ, ಸಾಲಿಗ್ರಾಮ ಆ ಥರ ಹೊರಗಡೆ ಹೋದಾಗ ಆಗುತ್ತೆ ಅಂತ ಹೇಳಿ ತೊಗೊಂಡೆ. ನನ್ನ ತಂಗಿ ಬೈತಾವಳೆ, ಅಷ್ಟು ಚೆನ್ನಾಗಿಲ್ಲ, ಹಾಕೊಂಡ್ರೆ ಚೆನ್ನಾಗಿ ಕಾಣಲ್ಲ, ಒಂಥರ ಹಳೆವಂಗೆ ಕಾಣ್ತೇವೆ ಅಂತ. ಬಟ್ ಅವು ಇರೋದೇ ಆ ಥರ ಸಿಂಪಲಾಗಿ
ಇಷ್ಟ ಆಗ್ತಾಯಿಲ್ಲ. ನಾನು ತಗೊಳ್ಳೋದು ತಗೊಂಡೆ ಇಷ್ಟಪಟ್ಟು, ಈಗ ನೋಡಿದ್ರೆ ಫೀಲ್ ಆಯ್ತೈತೆ, ಇವಳು ಯಾಕೆ ಇಷ್ಟು ಮಟ್ಕೊಂತವಳೆ ಅಂತ. ಇರಲಿ ಬಿಡೆ ಅಂದರೂ ಕೇಳ್ತಾಯಿಲ್ಲ, ಬೇಡ ರಿಟರ್ನ್ ಮಾಡು ರಿಟರ್ನ್ ಮಾಡು ಅಂತ ಹೇಳಿ ನಾನು ತುಂಬ ಅಷ್ಟು ಎಷ್ಟೊಂದು ಹಾಕಿದ್ರು ಅದರಲ್ಲೆಲ್ಲ ಹುಡುಕಿ ಹುಡುಕಿ ಅಳ್ದು ಅಳ್ದು ತಗೊಂಡೆ. ಸೆಟ್ ಬೇಡ ಅಂತ ಹೇಳಿ, ಈಗ ಆಲ್ರೆಡಿ ತುಂಬ ಸೆಟ್ಸ್ ಇದೆಯಲ್ಲ, ಹಾಗಾಗಿ ಬೇಡ ಅಂತ ಹೇಳಿ ಈ ಟಾಪ್ಗಳನ್ನೇ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದು. ಬಟ್ ನೋಡಿದ್ರೆ ಈ ಥರ ಆಯಿತು. ಬಿಸಿಲಲ್ಲಿ ಎಷ್ಟು ಅಲ್ದಿದ್ದೀವಿ ಅಂದರೆ ಅಲ್ದು ಅಲ್ದು ಸಾಕಾಗೋಯ್ತು ನನಗಂತೂ, ನನಗೂ ನಮ್ಮ ದೊಡ್ಡಮ್ಮಂಗೂ. ನಮ್ಮ ದೊಡ್ಡಮ್ಮ ಅದೆಷ್ಟು ನೋಡ್ತೀಯಾ ತಗ ತಗ ಅಂತಿತ್ತು. ನಾನು ಇನ್ನೂರೈವತ್ತು ರೂಪಾಯಿ ಅಲ್ವಾ, ನನಗೆ ಸಾಲಿಗ್ರಾಮ ಹಂಗೆ ಓಡಾಡಬೇಕಾದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನೋಡ್ತಾ ಇದ್ದೆ. ಇವಾಗ ನೋಡ್ತಾ ಇದ್ದೀನಲ್ಲ, ಒಂಥರ ಎಲೆ ಎಲೆ ಥರ ಅದೊಂದು ಎತ್ಕೊಂಡೆ, ಚೆನ್ನಾಗಿ ಕಾಣಿಸುತ್ತೆ ಅಂತ, ಬ್ಲ್ಯಾಕ್ ಲೆಗಿನ್ಸ್ಗೆ ಆಗುತ್ತೆ ಅಂತ ನಮ್ಮ ದೊಡ್ಡಮ್ಮಂಗೆ ಕೇಳ್ತಾ ಇದ್ದೆ, ನಿನ್ನಿಷ್ಟ ಯಾವುದಾದ್ರೂ ತಗೋ ಅಂತ ಹೇಳ್ತು. ನನಗೆ ಏಯ್ಟ್ ಹಂಡ್ರೆಡ್ ರುಪೀಸು ಅದು ಹಾಕಿದ್ರು ಗೌರ್ಮೆಂಟಿಂದ ಆ ಥರ ಎಲ್ಲ, ಅದು ಆ ದುಡ್ಡಲ್ಲಿ ತಗೊಳ್ಳೋಣ ಅಂತ ಹೇಳಿ ತಗೋತಾ ಇದ್ದೆ.
ಆ್ಯಕ್ಚುಲಿ ನಾನು ಒಂದು ತಗೊಳ್ಳೋಣ ಅಂದ್ಕೊಂಡೆ, ಬಟ್ ಅವಾ ಅವಾಸ ಅದು ಸಿಕ್ಸ್ ಹಂಡ್ರೆಡ್ ರುಪೀಸ್ ಇತ್ತು. ಅದು ಆಫರಲ್ಲಿ ಟೂ ಫಿಫ್ಟಿ ಕೊಡ್ತೀವಿ, ಟೂ ಫಿಫ್ಟಿ ಪರ್ ಅಂದರು ಒಂದಕ್ಕೆ. ಹಾಗಾಗಿ ತಗೊಂಡೆ. ಅದು ಕರೆಕ್ಟಾಗಿ ವೀಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಹಾಂ, ಏನು ರೇಟು? ರೈಟ್ ಏನೋ ಇಲ್ಲ, ಅದೇನೇನೋ ಕೋಡ್ಗಳು ಹಾಕೋರು, ಅದು ಕೋಡು ಅದು. ಈಗ ನಮ್ಮ ದೊಡ್ಡಮ್ಮ ಅವ್ರ ಹಬ್ಬಕ್ಕೆ ತಗೋತಾ ಇರೋದು ಇದು. ನಾನು ಎತ್ಕೊಂಡೆ, ಕಡಿಮೆ ಅಲ್ವಾ, ಟೂ ಫಿಫ್ಟಿ ಅಲ್ವಾ ಅವಾಸ ಅಂತ ಹೇಳಿ ನಾನು ಎತ್ಕೊಂಡೆ. ಸೊ ದೊಡ್ಡಮ್ಮ ದೊಡ್ಡಮ್ಮಗೆ ತಗೊಳುತ್ತೆ. ನಾವು ಎರಡು ಗಂಟೆ ಆಗೋಯ್ತು ಆಲೇ ಟೈಮು. ನಾವು ಬಂದಿದ್ದು ಹನ್ನೆರಡು ಮುಕ್ಕಾಲ್ಗೇನೋ. ಅದಕ್ಕೆ ಇವಾಗ ಏನಪ್ಪ ಉಡುಪಿಗೆ ಹೋಗ್ತಿದೀವಿ. ಲಾಸ್ಟ್ ಟೈಮಲ್ಲಿ ನಾನು ನನ್ನ ತಂಗಿ ನಮ್ಮ ದೊಡ್ಡಮ್ಮ ಡಿ ಮಾರ್ಟ್ ಮತ್ತು ವಿಶಾಲ್ ಮಾರ್ಟ್ಗೆಲ್ಲ ಹೋದಾಗ ತಿಂದಿದ್ವಲ್ಲ ಬಗ್ಲುಗುಂಟೆಲಿ ಉಡುಪಿ ಗಾರ್ಡನು, ಅಲ್ಲಿಗೆ ಹೋಗ್ತಿದೀವಿ ಊಟಕ್ಕೆ ಅಂತ ಹೇಳಿ. ಈಗ ನೆಕ್ಸ್ಟು ದಾಸರಳ್ಳಿ ಹೋಗ್ಬೇಕು. ದಾಸರಳ್ಳಿಲಿ ಅದೇ ಎಡೆ ಗಿಡಕ್ಕೆ ಒಂದು ಸೀರೆ ತಗೊಂಡು, ಹಾಗೆ ವಿಡಿಯೋ ಸ್ಟಾಪಲ್ಲಿ ಇಳ್ಕೊಂಡು ಅಲ್ಲಿ ತರಕಾರಿಗಳನ್ನ ತಗೊಂಡು ಮನೆಗೆ ಹೋಗ್ಬೇಕು. ಆಲ್ರೆಡಿ ಎರಡು ಗಂಟೆ, ಇನ್ನು ಎಷ್ಟೊತ್ತಿಗೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ದೊಡ್ಡಮ್ಮ ಹೇಳ್ಬಿಟ್ಟಾರೆ ನಂಗೆ ಅಲ್ಲೇ ಅನ್ನ ಸಾಂಬಾರು ಬೇಕು ಅಂತ. ಆಬ್ವಿಯಸ್ಲಿ ನಾನು ಮಶ್ರೂಮ್ ಫ್ರೈಡ್ ರೈಸ್ ಆ ಥರ ಏನಾದ್ರು ತೊಗೊಂಡೇ ತಗೋತೀನಿ. ಇನ್ನೇನು ಜಾಸ್ತಿ ಏನೋ ತಗೊಳಲ್ಲ, ತಿಂದಿದ್ನೇ ತಿಂತೀವಿ ನಾವು. ಕಾಣ್ತಾ ಇದೀನಿ.
ಸಾಕು ತೆಗ್ದಾಕ್ತೀನಿ.
ಇಲ್ಲಿ ತಗೊಳ್ಳಿ.
ಇವಾಗ ದಾಸರಳ್ಳಿಗೆ ಬಂದು ನಮ್ಮ ದೊಡ್ಡಮ್ಮದು ಯಾವ ಸೀರೆ ತಗೋತದೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಹಾಗೆ ನಾವು ಒಂಚೂರು ವೀಡಿಯೋ ಮಾಡ್ಕೋತೀವಿ. ಹೆಂಗೋ ಊಟ ಮಾಡಿ ಸರಿ ಆಯಿತು, ಈಗ ಚೆನ್ನಾಗಿ ಅರಗ್ತದೆ, ವಾಕಿಂಗ್ ಮಾಡ್ದಂಗೆ ಆಯ್ತದೆ. ಹಾಗೆ ಇಲ್ಲಿ ನಮ್ಮ ದೊಡ್ಡಮ್ಮನ ಫ್ರೆಂಡ್ ಮನೆ ಐತೆ. ದೊಡ್ಡಮ್ಮವ್ರು ಮುಂಚೆ ದಾಸರಳ್ಳಿಲಿ ಇದ್ರಲ್ಲ, ಆಗ ಫ್ರೆಂಡ್ ಆಗಿದ್ದರು. ಶಿಲ್ಪಾಂಟಿ ಅವ್ರ ಮನೆಗೆ ಹೋಗೋಣ ಬಾ ಅಂತ ಕರಿತಾ ಇದ್ದೀನಿ. ಯಾಕಂದರೆ ಲಾಸ್ಟ್ ಟೈಮ್ ಬಂದಾಗಲೂ ಕರೆದಿದ್ರು, ಶಿಲ್ಪಾಂಟಿ ಅವರು ಕರೆದಿದ್ರು, ಸುನೀತಕ್ಕ ಅವರು ಕರೆದಿದ್ರು, ಹೋಗಿರ್ಲಿಲ್ಲ. ಈಗ ಹೆಂಗಿದ್ರು ದಾಸರಳ್ಳಿಗೆ ಬಂದಿದ್ದೀನಲ್ಲ, ಟೈಮ್ ಆಗುತ್ತೆ ಬೇಡ ಅಂತೈತೆ ದೊಡ್ಡಮ್ಮ. ಬಟ್ ನಾನು ಇನ್ನು ಯಾವಾಗ ಬರ್ತೀನೋ ಬೆಂಗ್ಳೂರಿಗೆ ಗೊತ್ತಿಲ್ಲ, ಅದಕ್ಕೆ ಬಂದಿದ್ದೀವಲ್ಲ ತಗಿ ಒಂದು ಐದು ನಿಮಿಷ ಕೂತಿದ್ದು ಮಾತಾಡ್ಸ್ಕೊಂಡು ಹೋಗೋಣ ಬಾ ದೊಡ್ಡಮ್ಮ ಅಂತ ಇದ್ದೀನಿ. ಇನ್ನೇನು ಅಲ್ಲೇ ಬಂದು ಅವ್ರ ಮನೆ ಹತ್ರನೇ ಹೋಗಬೇಕು ಬಟ್ಟೆ ತೊಗೊಳಕ್ಕೆ. ಹಾಗಾಗಿ ಬನ್ನಿ, ಇವಾಗ ಮಾತಾಡೋಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್, ಉಸಿರು ಬತ್ತೈತೆ. ಡಿಸ್ಕೌಂಟ್ ಹೋಗಿ ಎಂಟುನೂರ ಐವತ್ತಾ?
ಹಂಗಾರೆ ಮುಂದಿನ ಅಂಗಡಿಗೆ ಹೋಗ್ಬೇಕಾಯ್ತದ ನಾವು.
ಯಾರ ಅಂಗಡಿಗೆ?
ಮುಂದ್ಗಡೆ ಮುಂದಕ್ಕೆ ಮುಂದಕ್ಕೆ ಹೋಗ್ಬೇಕಾಯ್ತದೇನೋ.
ಮುಂದ್ಗಡೆ ಅಂಗಡಿಯಾ? ನಾನು ಮುಂಜ ಮುಂಜಿನ ಅಂಗಡಿ ಅಂದ್ರೆ ಯಾರು ಅಂತೀನಿ,
ಹಿಂದೆ ಹೋದ್ರೆ ಅದೇನೆ ಎಲ್ಲ ಕಡೆ ಬಟ್ಟೆ ತಗೊಂತಾರೆ ಹೆಂಗೆ
ಅಲ್ಲ, ಇದು ಚೆನ್ನಾಗೈತಲ್ಲ, ನಮ್ಮನೆ ಮದುವೆಲಿ ತಂದು ಇದೇ ಥರ ತಾನೆ ಸ್ವಲ್ಪ.
ಏನು ಮತ್ತೆ ಸೀರೆ ಫುಲ್ ಡಿಸೈನು
ಗೊತ್ತಿಲ್ಲ ನಂಗೆ ನೆನಪಿಲ್ಲ. ಯಾವುದೋ ಒಂದು ತಗೋ ದೊಡಮ್ಮ.
ನೋಡಿ, ಸಾವಿರದ ನೂರೈವತ್ತು ರೇಟು.
ಓ, ನೀವು ಹಾಕಿರ್ತೀರಿ ಅಲ್ಲಿ, ನೀವು ಬರ್ದು ಹಾಕಿರಕ್ಕೆ ನಾವು ಬರ್ದು ಹಾಕ್ಬೋದು, ಅಂಟಿಸ್ಬೋದವ.
ಹಾಂ, ನೀವು ಹಾಕಿರ್ತೀರಿ, ನೀವು ಹಾಕ್ದಷ್ಟೇ ಕೊಡೋಕ್ಕಾಗುತ್ತಾ?
ಇವಕ್ಕೆಲ್ಲ ಸಾವಿರ ಅಂದ್ರೆ ಅವೇ ಯಾಕಂದ್ರೆ
ನೋಡಿ ಲೈಟು
ತಗೊಂಡಿನಿ ಫಸ್ಟ್, ಆಮೇಲಿಂದ ಇದು ಮಾತಾಡೋಕೈತೆ.
ಹ್ಞೂ, ಇದೇ ತಗೊಳೋದೇನೆ ನೋಡು ಕಲ್ಲರ್.
ಹ್ಞೂ, ಚೆನ್ನಾಗೈತೆ ಇದು, ಚೆನ್ನಾಗದೆ.
ಇವತ್ತೆಲ್ಲ ತೊಗೊಂಡ್ರೆ ಬಾರ್ಡ್ರ್ ಚೇಂಜ್
ಅವೆರಡು ಒಂದೇ ಕಲರಾ?
ಇವು ಇದು
ಹಾಂ, ಅವೆರಡು ಒಂದೇ ಕಲರ್ ತಾನೇ, ಸ್ವಲ್ಪ ಚೇಂಜ್.
ಕಲರ್
ಹಾಂ, ಅದಿರಲಿ ಆ ಕಡೆದು, ಇದು ಬೇಡ,
ಫ್ಯಾನ್ಸಿ ಜಕಾಟ್ಸ್
ಅದು ತಗೋ. ಹಾಂ,
ಕಲ್ಲರ್ ಇದ್ದಿದ್ರೆ ಇನ್ನೊಂದೆರಡು ನೋಡ್ಬೋದಾಗಿತ್ತು. ಇವ್ರು ಕಲ್ಲರ್ನೇ ಕೊಡೋದಿಲ್ವಲ್ಲ.
ಎರಡು ಎಂಟು ಕಲರ್ ಒಂದು ಡಿಸೈನಲ್ಲಿ ಎಷ್ಟು ಕಲರ್ ಬರುತ್ತೆ?
ಇದ್ರ ಇದು ಈ ಬೇರೆ ಕೊಡಿ
ಎಂಟು ಕಲರ್ ಬರುತ್ತೆ ಅಂತೆ ನೋಡಿ ಮಕ್ಕಳು ಬಟ್ಟೆ. ನಾನು ನನ್ನ ಫ್ರೆಂಡ್ಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಹೊರಟಿದ್ದು ಬಟ್ಟೆನ ತೊಗೊಂಡು ಹೋಗ್ಬೋದಾಗಿತ್ತು ಪಾಪುಗೆ, ಬಟ್ ನಾನು ಎಮರ್ಜೆನ್ಸಿಲಿ ಹೊರಟೆ.
ನೋಡೋಣ.
ಇಲ್ಲಿ ನೋಡಿದಾಗ ಅಯ್ಯೋ ಎಷ್ಟು ಚೆನ್ನಾಗಿದ್ದಾವೆ ಗಂಡು ಮಕ್ಕಳು ಚಿಕ್ಕ ಚಿಕ್ಕ ಪಾಪುನ ಬಟ್ಟೆ ಅಂತ ಫೀಲ್ ಆಯಿತು ನನಗೆ. ಬಟ್ ನೆಕ್ಸ್ಟ್ ಟೈಮ್ ಬರ್ಡೇಗೆ ಹೋದಾಗ ತಗೊಂಡು ಹೋಗ್ತೀನಿ ಅಷ್ಟೇ. ಇಲ್ಲಿ ನೋಡಿ ಚೆನ್ನಾಗಿದಾವಲ್ಲ, ಕ್ಯೂಟ್ ಕ್ಯೂಟಾಗಿದ್ದಾವೆ. ನಾನು ಹೆಣ್ಮಕ್ಳಿಗಂತೂ ಕೇಳಂಗೇ ಇಲ್ಲ, ಎಷ್ಟು ಕಲೆಕ್ಷನ್ಸ್ ಇರ್ತವೆ ಹೆಣ್ಮಕ್ಳಿಗೆ ಅಂತ.
ಕಲರ್ ಕೊಡಿ ಅಲ್ಲ, ಅವು ನಿಂಗೆ
ಈಗ ಯಾರಿಗೆ? ಏ ಬೇಡ ದೊಡಮ್ಮಿಗೆ ತಗೊಂಡ್ರೆ ಚೆನ್ನಾಗತ್ತೆ ತಗೋ ದೊಡಮ್ಮ, ಅದನ್ನೇಯಾ ಅವೆಲ್ಲ ಜಾತ್ರೆ ಅವಂಗಿದೆ ಚೆನ್ನಾಗದೆ ತಗೋ, ಏನಾಯ್ತದೆ ಉಟ್ಕೋತದೆ ಕತೆ.
ಕಲರ್ ಅಲ್ಲ, ಕಲರ್
ಇಲ್ಲ ಅಂದ್ರೆ ಬೇಡ ಅಂದ್ರೆ ಕಲರ್ ಎಕ್ಸ್ಚೇಂಜ್ ಮಾಡೋಕಾಯ್ತದೆ ತಗೋ, ಚೆನ್ನಾಗತ್ ಕತೆ ಸಾಕು. ಅವೆಲ್ಲ ಜಾತ್ರೆ ಹೆಂಗವಪ್ಪ. ಓ ಚೆನ್ನಾಗದ, ನಾನು ಹೆಂಗೆ ಹೆಂಗಿರ್ತೀನಿ ಹಂಗಂಗೆ ಮಾಡ್ತೀನಿ.
ಅವಳು ಹಂಗೆ ಹಾಕ್ತಾಳೆ.
ಹಾಂ, ಹಂಗೆ ಹಾಕ್ತೀನಿ, ಅದು ರೆಡಿಯಾಗಿ ಹಾಕ್ತೀನ ನಾನು. ಹಾಂ ಫ್ರೆಂಡ್ಸ್, ಇದು ನಮ್ದು ನಮ್ದು ಅಡಮನ್ ಸೀರೆ ಅಂತ ತೋರಿಸ್ತೀನಿ.
ಏ, ಫಿನಿಶ್ ಆಗಿಲ್ಲ.
ರೇಷ್ಮೆ ಸೀರೆ ನಾನೇ ನೋಡಿದ್ದಿಲ್ಲ, ಇವತ್ತೇ ಫಸ್ಟ್ ನೋಡ್ತಾ ಇರೋದು. ಇಲ್ಲ, ನಾನು ನೋಡೇ ಇರಲಿಲ್ಲ ಮದುವೆಲಿ. ಎಲ್ಲಿ ಇದು ನಿಮ್ಮ ಹತ್ರ ಕೊಟ್ಟಿದ್ರ ಮುಂಚೆನೆಯಾ?
ಏ, ಮೊನ್ನೆ ಕೊಟ್ಟೋಗಿರೋದು.
ತಿಂಗಳಾಯ್ತು
ತಿಂಗಳಾಯ್ತಾ? ಎಷ್ಟು ಇದು? ಎಂಟೂವರೆ ಸಾವಿರ ನೋಡಿದ್ದೀನ, ಯಾವನಾಗ ನೆನಪಿಲ್ಲ ಫ್ರೆಂಡ್ಸ್.
ನೋಡವಳೆ.
ಇದು ಎಂಟೂವರೆ ಸಾವಿರ ಅಂತೆ. ಆ ಶಿಲ್ಪಕ್ಕ ಅವ್ರ ಹತ್ರ ಕುಚ್ಚಾಕ ಕೊಟ್ಟೈತೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಚೆನ್ನಾಗೈತೆ. ಬ್ಲೌಸ್ ಬ್ಲೌಸ್ ಅದ್ಯಾವ ತಂದಿಟ್ಟಲ್ಲ ಅದಾ?
ಊಟ ಮಾಡ್ಕೊಬಂದು ಈಗ ಇನ್ನೊಂದು ಸ್ವಲ್ಪ ಹೊರಗೆ ಎಲ್ಲ ವಾಕ್ ಮಾಡಿದ್ದಕ್ಕೆ ಪರವಾಗಿಲ್ಲ. ನಂಗೆ ಇಷ್ಟ ಬೋಟಿ.
ತಗೋ ಗಣೇಶ, ಹೋಗೋ, ಡ್ರೆಸ್ ಚೇಂಜ್ ಮಾಡ್ಕೊಂಬ.
ಬಾಡಿಗೆ ಎಷ್ಟಕ್ಕ? ಮನೆ ಮಾತ್ರ ಸರಿಯಾಗಿ ಚೆನ್ನಾಗಿದೆ ಅಗ್ಲಕ್ಕೆ.
ಬಾಡಿಗೆ ಕರೆಂಟಿಂದೆಲ್ಲ ಸೇರಿ ಹದಿನೇಳುವರೆ ಆಗುತ್ತೆ.
ಹದಿನೇಳುವರೆ.
ಸದ್ಯಕ್ಕೀಗ ಸಿದ್ದರಾಮಯ್ಯನ ಅನುಕೂಲದಿಂದ ಹದಿನೈದುವರೆ ಇದೆ.
ಕಡಿಮೆ, ಇಲ್ಲಾಂದ್ರೆ ಒಂದು ಎರಡು ಸಾವಿರ. ಗಣೇಶ ಹಾಯ್.
ಹಾಯ್.
ಹ್ಞೂ
ಬರ್ತೀನಿ ಬಾ.
ಹ್ಞೂ ನಡೀರಿ. ಗಣೇಶ ನನ್ನ ವ್ಲಾಗ್ ನೋಡ್ತಾ ಇದ್ದಾನೆ. ನಾವು ಇವಾಗ ಹೊರಟೋ ಇವಾಗ. ಬಾಯ್ ಬಾಯ್ ಕಣಕ್ಕ, ಬನ್ನಿ ನೀವು ಹಂಗೆ.
ಬಂದ್ರೆ ನಾಳೆ ಒಂದ್ ಏಳುವರೆ ಹಂಗ್ ಬನ್ನಿ, ಬೇಗ ಬರೀರಿ ಊಟ ಮಾಡ್ಕೊಂಡು. ಬಾರ ಗಣೇಶ, ಕರ್ಕೊಂಬಾ ಇವ್ರನ್ನ.
ನಾಳೆ ಬಾ, ನಾಳೆ ಸಂಡೇ ಅಲ್ಲ, ಹಬ್ಬಕ್ಕೆ ಬಾ, ಊಟ ಮಾಡ್ಕೊಂಬರ ಹೋಗಿವೆ. ಹ್ಞೂ ಈವ್ನಿಂಗು ಒಂದು ಏಳು ಗಂಟೆ ಏಳುವರೆ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಸರಿ ಫ್ರೆಂಡ್ಸ್, ಈ ಮನೇಲೆ ಅವರು ದಾಸರಳ್ಳಿಗೆ ಬಂದಾಗ ಇದೇ ಮನೇಲಿ ಫ್ರೆಂಡ್ಸ್ ಇದ್ದಿದ್ದು. ಗಣೇಶ ಹೇಳ್ತಾನೆ ಹಾಕ್ಬೋದಲ್ಲ ವೀಡಿಯೋನ, ಕಂಟೆಂಟ್ ಆಗುತ್ತಲ್ವ ಅಂತ ಹೇಳಿ. ಸೊ ಇದೇ ಮನೇಲಿ ನಮ್ಮ ದೊಡ್ಡಮ್ಮವ್ರು ಇದ್ದಿದ್ದು. ಏ ಗಣೇಶ ಬರೋ, ಅವನು ಬೇಡ ಬಾರೋ. ಗಣೇಶ ಅವರಿರೋದು ಮೇಲ್ಗಡೆ ಫ್ಲೋರಲ್ಲಿ. ಆ ಓನರ್ ಇಲ್ವಂತ ಈಗ ಅವರು ನ್ಯೂ ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ ಕಟ್ಕೊಂಡು ಬೇರೆ ಕಡೆ ಹೋಗಿದ್ದಾರೆ. ಸೊ ನಾವು ಇಲ್ಲಿದ್ದಿದ್ದು, ಗಣೇಶ ಅವರು ಆ ಹುಡುಗಿ ನಿಂತಿದ್ಯಲ್ಲ ಅಲ್ಲಿದ್ದಿದ್ದು. ಸೊ ಗಣೇಶ ಚಿಕ್ಕೋನು ಫ್ರೆಂಡ್ಸ್, ಚಿಕ್ಕೋನು ಒಂದು ನಾಲ್ಕೈದು ವರ್ಷದನು ಆಗ. ಹ್ಞೂ ಹೇಳ್ಬೇಕು ತಾನೆ, ಎಲ್ಲನೂ ಹೇಳ್ಬೇಕು ತಾನೆ. ಈಗ ನಿಂಗೆ ಹದಿನಾಲ್ಕು ವರ್ಷ ಆಗ ಜಯಜ್ಜಿ ಅವ್ರು ಇದ್ರಲ್ಲ ಆಗ. ಹಾಂ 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 ಆಗ ಚಿಕ್ಕೋನ್ ತಾನೆ. ಆಗ ನಾವು ಆ ಮನೇಲಿದ್ದು, ಈಗ ಎಲ್ಲೆಲ್ಲೋ ಹೋಗ್ಬಿಟ್ಟಿದ್ದೀವಿ. ಹಾಂ ಡೆವಲಪ್ ಆಗ್ಬಿಟ್ಟೈತೆ. ಎಲ್ಲೋ ಹೋದ್ರೇನ ಬಾ ಬೇಗ.
ಫ್ರೆಂಡ್ಸ್ ರೈಟ್ ನೋಡಿದ್ರೆ ಅಷ್ಟೊಂದು ಹಾಕವ್ರೆ ಆಯಿತಾ ಒಂದೊಂದು ಸೀರೆಗೆ ಎರಡುವರೆ ಸಾವಿರ. ನಮ್ಮ ಸಾಲಿಗ್ರಾಮದಲ್ಲೇ ಪರವಾಗಿಲ್ಲ ಅಂದ್ಕೊಂಡೆ ನಾನು. ಪಾಪ ಗಣೇಶ ಇರೋದ್ರಿಂದ ಗಣೇಶ ನನಗೆ ವೀಡಿಯೋ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡಿಕೊಟ್ಟ. ಸೊ ನಾನು ಚಿಕ್ಕದ್ರಿಂದ ನೋಡಿದ್ದೀನಿ ಆ ಹುಡುಗನ್ನ, ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಚೆನ್ನಾಗಿ ಮಾತಾಡ್ಸುತ್ತೆ, ಸ್ವಲ್ಪನೂ ಅಹಂಕಾರ ಇಲ್ಲ. ಕೆಲವೊಂದು ಮಕ್ಳಿಗೆ ಆ ಥರ ಬರೋಲ್ಲ, ಅಂದರೆ ಮಾತಾಡ್ಸೋದಾಗಲಿ ಜನಗಳ ಜೊತೆ ಹೊಂದೋದಾಗಲಿ ಆ ಥರ ಬರೋಲ್ಲ. ಬಟ್ ಗಣೇಶ ಆ ಥರ ಎಲ್ಲ ತುಂಬ ಕ್ಲೋಸಾಗಿರ್ತಾನೆ. ಸೊ ಎರಡು ಮೂರು ವರ್ಷದಿಂದ ನೋಡಿದ್ದೀನಿ, ಇವಾಗ ಫುಲ್ ದೊಡ್ಡವನಾಗಿ ಹೋಗ್ಬಿಟ್ಟಿದ್ದಾನೆ. ನೋಡಿ, ಇದು ಗಣೇಶ ಎಲ್ಲ ಕ್ಯಾಪ್ಚರ್ ಮಾಡಿರುವಂತಹ ಕ್ಲಿಪ್ಪಿಂಗ್ಸು. ಇಲ್ಲಿ ಸೀರೆ ಎಲ್ಲ ಹೆವಿ ಕಾಸ್ಟ್ಲಿ, ಬಟ್ ಕ್ಲಾತು ಕೂಡ ಚೆನ್ನಾಗಿರಲಿಲ್ಲ ಆ್ಯಂಡ್ ಡಿಸೈನ್ಸು ಕೂಡ ಎಲ್ಲ ಹಳೇವಿತ್ತು. ಹಾಗಾಗಿ ನೋಡೋ ತನಕ ನೋಡಿದ್ರು ನಮ್ಮ ದೊಡ್ಡಮ್ಮಂಗೆ ಯಾವುದೂ ಇಷ್ಟನೇ ಆಗಲಿಲ್ಲ. ನಾನು ಮೈಸೂರ್ಕು ಸಾರಿ ಮೈಸೂರು ಸೆಮಿ ಸಿಲ್ಕ್ ಕ್ರೇಪಲ್ಲಿ ಕೂಡ ತೆಗೆಸ್ದೆ. ಇದು ಯಾವುದೋ ಆನೆ ಡಿಸೈನ್ ಅಂತ ತೆಗೆದ್ರು, ಬಟ್ ಕ್ಲಾತು ಒಂದು ಚೂರೂ ಚೆನ್ನಾಗಿಲ್ಲ. ಕ್ಲಾತ್ನ ಮುಟ್ಟಿ ಮುಟ್ಟಿ ನೋಡ್ದೆ ನಾವಂತೂ ಒಂದು ಐದು ಸಲ. ಡಿಸೈನ್ ವರ್ಕೇನೋ ಓಕೆ, ಬಟ್ ಕ್ಲಾತು ಮೆ ಕ್ಲಾರಿಟಿ ಅಂತೂ ಒಂಚೂರು ಚೆನ್ನಾಗಿರಲಿಲ್ಲ. ಬೇಡ ಅಂತ ಹೇಳಿ ಬಂದು ಎಲ್ಲ ಅವ್ರ ಅಜ್ಜಿ ಕಾಲದ ಅವ್ರ ಅಪ್ಪನ ಕಾಲದನ್ನೇ ಹಾಕ್ತವ್ರೆ, ಹೊಸ ಹೊಸ ಡಿಸೈನ್ ಹಾಕ್ಲಿಲ್ಲ. ಈ ಸೀರೆಗೇ ಒಂದೂವರೆ ಸಾವಿರ ಎರಡು ಸಾವಿರ ಹಾಕಿ ಕೆಡಗವ್ರೆ ರೈಟ್ನ. ನಮ್ಗೆ ಯಾವುದೂ ಇಷ್ಟನೇ ಆಗಲಿಲ್ಲ. ಸರಿ ಅಂತ ಹೇಳಿ ಹೋಗೋಣ ಬೇರೆ ಅಂಗಡಿಗೆ ಅಂತ ಅಂದ್ಕೊಂಡು ಲಾಸ್ಟಲ್ಲಿ ನಮ್ಮ ದೊಡ್ಡಮ್ಮ ಕೈ ಕೆರೆದ್ಬಿಟ್ಟು ನಡ್ರಿ ನಡ್ರಿ ಅಂತ ಅಂತು. ನಾನು ಕ್ರೇಪಲ್ಲಿ ನೋಡೋಣ ಅಂತ ಹೇಳಿ ನೋಡಿದೆ, ಬಟ್ ಅಮೌಂಟ್ ನೋಡಿದ್ರೆ ಹೆವಿ ಕಾಸ್ಟ್ಲಿ. ಈ ರೇಟ್ಗೆ ನಮ್ಮ ಸಾಲಿಗ್ರಾಮದಲ್ಲೇ ಎರಡು ಸೀರೆ ತೊಗೋಬೋದು. ನನಗೆ ಫೈನಲಿ ಅನಿಸಿದ್ದು ಇವರೆಲ್ಲ ಬಾಡಿಗೆ ಕಟ್ಟಬೇಕಲ್ಲ, ಬೆಂಗಳೂರಲ್ಲಿ ಜಾಸ್ತಿ ಬಾಡಿಗೆ ಇರುತ್ತಲ್ಲ, ಹಾಗಾಗಿ ಎರಡರಷ್ಟು ಮೂರರಷ್ಟು ಬಿಲ್ ಹಾಕಿರ್ತಾರೆ. ಅದು ನಮ್ಮ ಸಾಲಿಗಳ ಸಾಲಿಗ್ರಾಮದಲ್ಲಿ ಕಡಿಮೆ ಅಲ್ವಾ, ಹಾಗಾಗಿ ಕಡಿಮೆ ಇರುತ್ತೆ.
ಸಾಲಿಗ್ರಾಮ ಚೆನ್ನಾಗಿರೋದು ಕಲೆಕ್ಷನ್ಸ್ ಇರಲಿಲ್ಲ, ಯಾವ್ದ್ಯಾವ್ದೋ ತೋರಿಸ್ತಾ ಇದ್ರು. ಅದಕ್ಕೆ ಆಂಟಿ ಪುಷ್ಪಕ್ ಟೆಕ್ಸ್ಟೈಲ್ಸ್ ಅಂತೆ. ಸೊ ದಾಸರಳ್ಳಿಲಿರೋದು. ಪಿಂಕ್ ಕಲರ್ ಚೆನ್ನಾಗಿದೆ ಅಲ್ಲ? ಹ್ಞೂ ಚೆನ್ನಾಗಿದ್ದಾವೆ. ಇಲ್ಲಿ ಕರ್ಕೊಬಂದಿದ್ದಾರೆ, ನೋಡೋಣ ದೊಡ್ಡಮ್ಮಂಗೆ ಇಷ್ಟ ಆಗೋವು ಯಾವಾದರೂ ಸಿಗುತ್ತಾ ಅಂತ ಹೇಳಿ. ಗಣೇಶ ಅಲ್ಲಿ ಹಿಂದೆನೇ ಉಳ್ಕೊಂಡ ಬರ್ತಾನೆ. ಜನ ತುಂಬ ಜನ ಇದ್ದಾರೆ.
Simple border,
fancy fancy ಆಗ್ಬೇಕು ಸ್ವಲ್ಪ ಅಲ್ಲಿ.
Simple border,
ಸ್ವಲ್ಪ ಒಂದು ವಾರ ತನಕ ಓಕೆನಾ?
ಸಿಂಪಲ್ ಬಾರ್ಡರು.
ಆ ಬೇಡ, ಒಂದ್ ಸಾವಿರ ಸಾಕು.
ಹಾಂ,
ಒಂದ್ ಸಾವಿರ ಅವು ತೋರ್ಸಿದ್ರಲ್ಲ ಅವತ್ತವ.
ಒಂದ್ ಚೇರ್ ಇದ್ರೆ ಕೊಡ್ರಿ. ಕಾಲ್ ಬಾಳ ನೋಯ್ತಿದೆ ನಂಗೆ.
ಹ್ಞೂ ಅಕ್ಕ, ನಂಗೂ ಕಾಲು ನೋವು ನಡೆದು ನಡೆದು.
ಒಂದೆರಡು ಚೇರ್ ಕೊಡಿ ಇಲ್ಲಿ ಕೂತ್ಕೊಳಕ್ಕೆ.
ಜ್ವರ ಬಂದಂಗ ಆಗ್ಬಿಟ್ಟವಲ್ಲ.
ಹಾ, ಹಾಕ್ಬೇಕು ತಾನೆ ನೀವು.
ಚೇರ್ ಇಲ್ವಾ?
ನಂಗ್ ಬೇಡ.
ಇದ್ರಲ್ಲಿ ಕಲರ್ಸ್ ಹಾಕಿ ಇದ್ರಲ್ಲಿ.
ಕಳಿಸ್ತೀವಿ.
ಇವು ಬೇಡ ಬಿಡಿ, ಇವು ಮಾಮೂಲಿ ಸೀರೆ ಅದು. ಅವ್ರು ಹಾಕಿರ್ತಾರ, ನಾವು ಕೊಡ್ಬೇಕೆ. ಇದು ಐನೂರು ಇದು.
ಫೈನಲಿ ಫೈನಲಿ ಹ್ಮ್ ಸಿಲ್ಕ್
ಇದು ಚೆನ್ನಾಗಿದೆ ತಾನೆ? ಏನಾಯ್ತು ಇದು?
ಬಾರ್ಡರ್ ಇಷ್ಟ ಆಗ್ಲಿಲ್ಲ ನಂಗೆ.
ಮೈಸೂರು
ದೊಡ್ಡಮ್ಮ ಹಿಂಗ್ ಹಿಂಗೆ ಬರೋದು.
ಕ್ರೇಪ್.
ನನ್ನ ಬ್ಲಾಗ್ಸಲ್ಲಿ ಹಾಕ್ಬಿಡೋಣ ಎಲ್ಲಾನು.
This one
ಶಿಲ್ಪಂಗ ಅದು ಇಷ್ಟ ಆಗೈತೆ, ತಗೊಳ್ಳಿ ಎತ್ತಿಗೆ.
ಇಲ್ಲ, ಇದೆ ಈ ತರ ಕಲರ್.
ದೊಡ್ಡಮ್ಮ, ನಾವು ಮೊನ್ನೆ ಸಾಲಿಗ್ರಾಮದಲ್ಲಿ ಕೇಳಿ ಅವ್ರು ಕೊಡ್ಲಿಲ್ವಲ್ಲ, ಎಷ್ಟು ಹಾಕಿದಾರೆ ರೈಟು?
ಹಾ, ಅವ್ರು ಹೇಳಿದ್ರು ಸಾವಿರ ಅಂತ.
ಸಾವಿರದ ನೂರ ನಲವತ್ತೈದು.
ನೂರು. ನಾವು ಸಾಲಿಗ್ರಾಮದಲ್ಲಿ ಕೇಳಿ ಕೊಡದೇ ಇರೋದಕ್ಕೆ ವಾಪಸ್ ಇಟ್ಬಿಟ್ಟು ಬಂದು.
ಆರ್ನೂರ ಆರ್ನೂರು ಕೇಳಿ.
ನೋಡಿ ಫ್ರೆಂಡ್ಸ್, ಈ ಥರ ಇದ್ದಾವೆ ಸ್ಯಾರಿಗಳೆಲ್ಲ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಅಮೌಂಟ್ ನೋಡಿದ್ರೆ ತಲೆ ಸುತ್ತೋಗುತ್ತೆ.
ಇವು ಮೂರು ಮೂವತ್ತೈದು.
ಸೊ ಯಾವ್ದ್ಯಾವ್ದೋ ತಗ್ಸಿ ಎಲ್ಲ ಹರಗಿ ಎಲ್ಲ ಮಾಡಿ ಗಜ್ಜಿ ಬಿಜಿ ಮಾಡಿ ಐತೆ. ಅಮೌಂಟ್ ಜಾಸ್ತಿ
ಎಷ್ಟಂತ?
ಎರಡು
ಎರಡು ಸಾವಿರ
ಎರಡ್ ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿ ಹಾಕಿದ್ದಾರೆ.
ಮೂವತ್ತೈದು ಬೇರೆ.
ಹ್ಮ್ ಮತ್ತೆ
ಅವ್ನ ಮದುವೆಗೂ ಇಲ್ಲೇ ಬರ್ತಾರೆ.
ಏಯ್
ಇಲ್ಲ, ಈಗ ನನ್ನ ತಂಗಿ ಮದುವೆ ಆದರೆ ನೆಕ್ಸ್ಟ್ ಇಯರ್ ಅಲ್ಲಿ ಆಗಿ ಬರ್ತೀವಿ. ನಿಂದೇನಿಲ್ಲ ಬಿಡು, ನಿಂದು ಇನ್ನೊಂದು ಹತ್ತು ಹನ್ನೆರಡು ವರ್ಷ.
ಅದಕ್ಕೊಂದು ಹತ್ತು ಇನ್ನ ಸೇರು.
ಹತ್ಕೊಂದು ಹತ್ತು ವರ್ಷ, ಇಪ್ಪತ್ತು ವರ್ಷ ಯಾಕೋ ಬೇಕಾಗ್ ದೊಡಮ್ಮ. ಬಾಯ್ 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 ಗಣೇಶ, ಬಾಯ್.
Bye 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 bye.
ಬರ್ತೀವಿ ಅಕ್ಕ. ಹಾಂ ಫ್ರೆಂಡ್ಸ್, ದಾಸರಳ್ಳಿಲಿ ವಿಷ್ಣು ದಾದಾ ಅವ್ರದ್ದು ಬರ್ಡೇಗೆ ಈ ಥರ ಹಾಕಿದ್ದಾರೆ ನೋಡಿ. ನಾನು ನೋಡಿದೆ, ಅದಕ್ಕೆ ಚೆನ್ನಾಗಿದೆಯಲ್ಲ ಅಂತ ಹೇಳಿ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅವ್ರ ಬರ್ತಡೇಗೆ ಹಾಕಿದ್ದಾರೆ. ಇವಾಗ ಶಾಪಿಂಗ್ ಮುಗೀತು. ಹಾಂ, ದೊಡ್ಡಮ್ಮಂಗೊಂದು ಅವ್ವಂಗೊಂದು ಸೀರೆ ತಗೊಂಡ್ರು. ಇವಾಗ ಹೋಗ್ತಾ ಇದ್ದೀವಿ. ವಿಡಿಯೋ ಸ್ಟಾಪಲ್ಲಿ ಇಳಿದು ಹಬ್ಬಕ್ಕೆ ತರಕಾರಿಗಳು ಹೂವು ಎಲ್ಲ ತಗೊಂಡು ಹೋಗಬೇಕು. ಟೈಮ್ ಆಲ್ರೆಡಿ ಹತ್ತತ್ರ ಫೈವ್ ಓ ಕ್ಲಾಕ್ ಆಗೇ ಹೋಯಿತು. ಮೇ ಅಂತ ಹೇಳಿ ನಮ್ಮ ದೊಡ್ಡಮ್ಮ ಫ್ರೂಟ್ಸ್ ಅಂಗಡೀಲಿ ಫ್ರೂಟ್ಸ್ ತಗೊಂಡೈತೆ. ಅದೇನೋ ಮಿಕ್ಸ್ ಫ್ರೂಟ್ ಅಂತೆ, ನೂರ ನಲ್ವತ್ತು ಅಂದರು ಅಂತ ಹೇಳಿ ತಗೊಂಡೈತೆ. ಎಷ್ಟು ಬೇಕಷ್ಟು ತಗೋತೈತೆ ಫ್ರೆಂಡ್ಸ್. ನನಗೆ ಅವೆಲ್ಲ ಏನೂ ಗೊತ್ತಿಲ್ಲ, ಎಲ್ಲ ನಮ್ಮ ದೊಡ್ಡಮ್ಮಂದೆ. ನಾನು ಸುಮ್ಮನೆ ಜೊತೇಲಿ ಬರೋದು, ಲಗೇಜ್ ಇಟ್ಕೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋದಷ್ಟೇ. ನಮ್ಮ ದೊಡ್ಡಮ್ಮಂಗೆ ಗೊತ್ತು, ನನಗೇನು ಗೊತ್ತಿಲ್ಲ ಅಲ್ವಾ ಏನೇನು ಬೇಕು ಅಂತ ಹೇಳಿ. ಸೊ ತಗೋತಾ ಇದ್ದಾರೆ ಹಣ್ಣ. ನೆಕ್ಸ್ಟು ತರಕಾರಿ ಹೂ ತಗೋಬೇಕು. ಬೆಂಗಳೂರು ಟ್ರಾಫಿಕ್ ನೋಡಿದ್ರೆ ಯಪ್ಪ ಭಗವಂತ ಶಿವನೇ. ಅಲ್ಲಿ ಟ್ರಾಫಿಕ್ ಒಂದು ಕಡೆ ಆದರೆ ಇನ್ನೊಂದು ಕಡೆ ಇಲ್ಲಿ ಶಾಪಿಂಗ್ ಜನ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಜನ ಇದ್ದಾರೆ ನಾಳೆ ಹಬ್ಬಕ್ಕೆ ಶಾಪಿಂಗ್ ಮಾಡೋದಕ್ಕೆ. ಯಪ್ಪ ದೇವ್ರೇ, ನನಗೆ ತಲೆ ಕೆಟ್ಟೋಯ್ತೈತೆ. ನಾವೀಗ ಇಲ್ದಿ ಶಾಪ್ ಮಾಡಬೇಕು, ಹಣ್ಣು ಹೂವು ತಗೋಬೇಕು ಅಂತ ಹೇಳಿದ್ರೆ ಹೇಗೆ ಅಂತ ಯೋಚನೆ ಆಯ್ತೈತೆ. ದೊಡ್ಡಮ್ಮ ಮುಂದೆನೆ ಹೋಯ್ತು. ದೊಡ್ಡಮ್ಮ ಹೂ ತಗೋತೈತೆ. ಹೆವಿ ಜನ ಫ್ರೆಂಡ್ಸ್. ಯಪ್ಪ, ನಾನು ಮಾತಾಡೋದು ಕೇಳಿಸುತ್ತಾ ಇಲ್ವಾ ನನಗೆ ಗೊತ್ತಿಲ್ಲ. ನೋಡಿ ತಗೋತೈತೆ. ಮೇಲ್ಗಡೆ ಹಾಕಿರುವಂತಹ ಚೀಲದಲ್ಲಿ ಹಾಕಿರೋವೆಲ್ಲನೂ ಬಟ್ಟೆ ಎಲ್ಲನೂ ತೆಗಿತಾವಳೆ. ಅವ ನನ್ನ ಮೇಲೆ ಬೀಳ್ಸ್ಬಿಟ್ಟು ಕಣವ ನಿಂದ ಅಮ್ಮಯ್ಯ. ಹೆಂಗೋ ಆಯ್ಕೊಂಡು ತಿನ್ನೋ ಕೋಳಿಗೆ ಕಾಲು ಮುರ್ದಂಗೆ ಆಗ್ಬಿಡ್ತದೆ ಅಂತ ನನ್ನ ಜೀವನ ಎಲ್ಲವ. ನೋಡಿ ಎಷ್ಟು ಚೀಲಗಳಿದೆ.
ಹಾ, ಇದುವ ಇದುವ
ಹಾಂ, ಮೆತ್ತಗೆ ತೆಗಿ.
ಹ್ಞೂ, ಇಲ್ಲೂ ಒಂದೈತೆ.
ಉಣಿಯೋದು ಎಷ್ಟು ಬಟ್ಟೆ ಮಡಿಕೊಂಡಿದ್ದೀನಿ ಹಂಗಾರೆ. ನಾನೇ ಬಡವಿ, ನನ್ನ ಹತ್ರ ಬಟ್ಟೆನೇ ಇಲ್ಲ. ಸಾಕು ಇರೋರೇ ಓಪನ್ ಮಾಡಮ್ ಬಾ ಈಗ. ಚೀಲ ಇದ್ದಾವೆ ಮೇಡಮ್, ಅಟ್ಟದ ಮ್ಯಾಕ್ ಹಾಕಿರೋ, ಸಾರಿ ಮ್ಯಾಕ್ ಹಾಕಿರೋ ಅಟ್ಟ ಅನ್ನಂಗೆ ಆಯ್ತದೆ.
ಅವ ಇಲ್ಲ.
ನಾವು ಹಳ್ಳಿ ಜನ.
ಒಂದು ಆರು ಮೂಟೆ ಇಲ್ಲ ಇದಾವೆ.
ಹಾಂ, one two three four five, ಆ ಮೇಲ್ ಒಂದೈತೆ.
ಅಲ್ಲಿ ಮ್ಯಾಲ ಒಂದು ಇನ್ನೂ ಒಂದೈತೆ. ಇನ್ನು ಅಲ್ಲಿ ಕಾಣ್ತೈತಲ್ಲ ಆ ಪಿಂಕ್ ಅದು.
ಹಾಂ ಹೌದಾ? ಈಗ ಐದು ಚೀಲನಾ? ದೊಡ್ಡಮ್ಮನ ಬೀರಲೊಸಿ ಇಟ್ಟು, ಪುಟ್ಟಣ್ಣನ ಬೀರಲೊಸಿ ಇಟ್ಟು, ಪ್ರವೀಣ್ ಅಣ್ಣನ ಕಬೋರ್ಡಲ್ಲೊಸಿ ಇಟ್ಟು, ಆರು ಚೀಲ. ಅಯ್ಯೋ ಪಾಪಿ, ಎಷ್ಟು ಬಟ್ಟೆ ಮಡಿಕೊಂಡಿದ್ದೀನಿ. ನಂಗೊಸಿ ಕೊಡವ, ನಂಗೊಸಿ ಕೊಡವ.
ಇದಷ್ಟು
ನಂಗೆ ಕೊಡ್ತೀಯ ಕೊಡಕ್ಕಲ್ವ?
ಇದಷ್ಟು ಮಡಿಕೋ ತಗೋ, ಇದೊಂದು ಮಡಿಕೋ, ನಾಳೆ ಕಿಕ್ಕೋ.
ನಾಳಿಕೆ ಈ ಥರನ ಅಂತವೇ ಒಂದದೆ, ನಾನೇ ಕೇಳ. ಅದೇ ಇದು ಕೇಸರಿ ಕಲರ್.
ನಾನೇ ಕೊಲ್ಲ.
ಹ್ಞೂ ಇಕ್ಕೋ ನೀನು, ಚೆನ್ನಾಗೈತೆ, ಚೆನ್ನಾಗಿ ಕಾಣ್ತದೆ ಗ್ರ್ಯಾಂಡಾಗಿ. ನೋಡಿ ಫ್ರೆಂಡ್ಸ್, ಎಂತೆಂಥ ಬಟ್ಟೆ ಮಡಿಕೊಂಡವಳೆ ಇವಳೇ ಶ್ರೀಮಂತಲು, ನಾನು ಬಡವಿ ಆಗ್ಬಿಟ್ಟಿದ್ದೀನಿ. ಎಷ್ಟೊಂದು ಮಡಿಕೊಂಡಿದ್ಯಾ ನೋಡೋಣ. ಹ್ಞೂ ಮಿಡ್ಡಿ ಏನೋ ಆಯ್ತಲ್ಲವ. ಇದನ್ನ ನೀನು ಹೇಳಿದ್ದು, ಇದು ನಂಗೆ ಇಷ್ಟ. ಇದು ಓಪನ್ ಮಾಡೋ ಇದನ್ನು.
ಇಕ್ಕೋ.
ಇದು ನಮ್ಮ ಅತ್ತಿಗೆದು ಫ್ರೆಂಡ್ಸ್, ನಮ್ಮ ಚೆನ್ನಾಗಿದೆ.
ಸತ್ತೆ ಹೋಯ್ತೀವಿ ಅಷ್ಟು ಗಿಫ್ಟ್ ನಮ್ಗೆ.
ನಿನಗಾಯ್ತದೆ ಕಣೆ, ನೀನು ಹಾಕೊಳ್ಳೆ ಒಂದಿನ ಲೆಗ್ಗಿನ್ಸ್ಗೆ ಸಖತ್ತ ಗ್ರ್ಯಾಂಡಾಗಿ ಕಾಣ್ತದೆ.
ನಂಗೆ
ದಪ್ಪದು ಇಯರಿಂಗ್ಸ್ ಹಾಕೊಂಡು ಚೆನ್ನಾಗಿ ಕಾಣಿಸುತ್ತೆ. ಶಾಪಿಂಗಿಂದ ಬಂದೊಂದು ಒಂದು ಹತ್ತು ಬಂದ ತಕ್ಷಣ ವೀಡಿಯೋ ಎಡಿಟ್ ಮಾಡೋದನ್ನ ನಿನ್ನೆ ವೀಡಿಯೋ ಎಡಿಟ್ ಮಾಡಿ ತಂಬ್ಲೈನ್ ಮಾಡಿ ಚಂದು ವೀಡಿಯೋ ಹಾಕಿ ಟೀ ಇಟ್ಕೊಂಡು ಕುಡಿದ್ಬಿಟ್ಟು ಪಾತ್ರೆ ತೊಳೆದಿಟ್ಟು ಪಾತ್ರೆ ಎಲ್ಲನೂ ಜೋಡಿಸಿ.
ತಾಳೋ, ಇದು ನೆನಪಾಯ್ತಾ ಡ್ರೆಸ್ಸು?
ನೀನು ಇಂಥವದ ಇದು ನೇ ನಾನು ನಮ್ಮ ಊರಲ್ಲಿ ಕತ್ಕೊಂಡವ್ರೆ ಅಂತ ಅಂದ್ಬಿಟ್ಟು ಇದು ಮಾಡ್ತಾಯಿದ್ದೆ.
ನೆನಪಾಯ್ತಾ ಡ್ರೆಸ್ಸು? ಏಂತ ಕೇಳು, ಯಾಕೆ ನೆನಪಾಯ್ತ ಅಂತ ಕೇಳ್ತಿದ್ದೀನಿ.
ಏ ಗೊತ್ತಾಯ್ತು, ನಿಂತಕ್ಕೆ ಹೆಂಗೆ ಬತ್ತಿದು?
ಬಾವಾ
ಹಾಂ ಬಾವಾ
ಬಾವಾ ಡೆತ್ತಾದಾಗ ಇದೇ ಡ್ರೆಸ್ ತಾನೇ ಹಾಕಿದ್ ನೀನು?
ನಾನಲ್ಲ ಈ ಡ್ರೆಸ್ ಹಾಕಿಲ್ಲ ನಾನು. ನಿಂತಕ್ಕೆ ಹೆಂಗೆ ಬತ್ತು? ಟಾಪು ವೇಲು ನಂತವದೇ ಟಾಪ್ ನಿಂತಕ್ಕೆ ಹೆಂಗೆ ಬತ್ತು?
ಓಕೆ, ನಾನು ಹಾಕಿದ್ದೆ ಅನ್ಸುತ್ತೆ, ಎಳೆದು ಎಳೆದು ಬಿಟ್ಟು ಹಾಕಿದ್ದೆ.
ನೀನು ಹಾಕಿದ್ದ? ನಾನು ಈ ಟಾಪ್ ಕತ್ಕೊಂಡವ್ರೆ ಅಂತ ಸುಮ್ಮನೆ ಅನ್ಯಾಯವಾಗಿ ಬೈದ್ನಲ್ಲಿ. ಈ ಟಾಪ್ ಎಲ್ಲನೂ ಮಡಿಕೊಂಡು ಪೂಜೆ ಮಾಡು.
ಅದು ಒಂದೇ ಸಲ ಹಾಕಿರೋದು ನಿನ್ನ ಬಾಬಾ ಪಾಪುದು ಫಸ್ಟ್ ಬರ್ತಡೆಗೆ.
ನಾನೊಂದೆರಡು ಸತಿ ಹಾಕಿಲ್ಲ, ನಾನು ಒಂದು ಸಲನೋ ಏನೋ ಹಾಕಿದ್ದೀನಿ, ಒಂದು ಸಲನೋ ಎರಡು
ಅದು ಹೆಂಗೆ ಹಾಕೋತೀಯ ನೀನು?
ಕೈ ತ ಕೈಯಲ್ಲಿ ತಗೊಂಡು
ನಾನು ಬಟ್ಟೆ
ನಿನ್ನ ಒಂದು ಹೆಸರು ಬರ್ಕೊಂಡಿದ್ಯಾ ಕೊಡೋಣೆ.
ಎಂತೆಂಥ ಕಲೆಕ್ಷನ್ ಇಟ್ಟಿದ್ದೀನಿ ಎಲ್ಲ ಮಾತ್ರ ಹೋಗ್ಬಿಟ್ಟೈತೆ.
ಅಯ್ಯೋ ಡಬ್ಬ ಕಲೆಕ್ಷನ್ ನಿನ್ನವೆಲ್ಲವ ಕಿತ್ತೋಗಿರೋ ಕಲೆಕ್ಷನ್ ಇದು ನಂದು.
ಈ ತಗೋ, ನೀನು ಮಡಿಕೊ ನೀನು.
ಇದು ಫ್ರೆಂಡ್ಸ್ ಇದನ್ನ ಯಾರೋ ಎತ್ಕೊಂಬಿಟ್ಟವ್ರೆ ಅಂತ ಅನ್ಯಾಯವಾಗಿ ಬೈದಿದೆ ಫ್ರೆಂಡ್ಸ್. ಈ ಈ ನಾಯಿ ತವದೆ ಅಂತ ಗೊತ್ತಿರಲಿಲ್ಲ.
ಏ ಇದು ಅಪ್ಪಾಜಿಗೆ ತಗೊಂಡೈತಿ ನೋಡು.
ಎಲ್ಲ ಅವಣೇ ನಮ್ಮನೆ ಇಡ ಇಡಕ್ಕೆ ಜಾಗಿಲ್ಲ ಕಣ್ಣೆ ನಿಂದ ಅಮ್ಮಯ್ಯ.
ಇಲ್ಲ, ನಾನು ಮಡಿಕೊಂಡು
ಒಂದು ಬೀರ್ ತಕೊಂಡೆ ನಮ್ಮಯ್ಯ. ನಿನ್ನ ಮದುವೆ ಆಗಿ ಹೋಗೋಷ್ಟೆಲ್ಲ ತಗೊಂಡು ಒಂದು ಬೀರ್ ತಗೊಡವ.
ನಾನು ಹ್ಞೂ ಯಾಕೆ ನಾನು ರೂಮಲ್ಲಿ ಇಟ್ಕೊಳ್ಳೋಕೆ
ನಿನ್ನೆ ಹೆಸ್ರು ಹೇಳ್ಕೊಂಡು ಬಟ್ಟೆ ಮಡಿಕೋತೀವಿ. ಬೇಕಾದ್ರೆ ಚಾಂದಿನಿ ಎಮ್ ಕೆ ಅಂತ ಬೀರ್ ಮೇಲೆ ಸ್ಟಿಕ್ಕರ್ ಅಂಟಿಸ್ತೀನಿ.
ರೋಡು ಮಡಿಕೋ.
Chandini M K gifted by Chandini M K ಅಂತ ಏನು ಎಂಥದ್ದು ಸ್ಟಿಕ್ಕರ್ ಅಂಟಿಸ್ತೀನಿ ಆಯಿತಾ.
What is this?
ಅದೇನಣೆ ಹಂಗದೆ ಒಳೆಯ.
This is a blouse.
O dress cut ಮಾಡಿದ್ದಲ್ಲ ಚಂದು ನಿಂದು. ಅಯ್ಯೋ ಅದು ಕಟ್ ಮಾಡ್ಬಿಟ್ಟು ಹಿಂಗೆ ಅಸಹ್ಯ ಮಾಡಾಕಿದೀಯ, ಅಸಹ್ಯ ಮಾಡಾಕ್ಬಿಟ್ಟವಳೆ ಹೋಗತ್ತಾಗಿ.
ಇಲ್ಲ, ಒಂದೊಂದು ಟೈಮ್ ಹೊಲಿತೀವಿ.
ಓ ಇದು ಹೊಲಿಸ್ಕೊಂಡಿರ್ಲಿವ ನಿನ್ನ ಬರ್ತಡೆಗೆ?
ನೀನು ಹಾಕೋತೀಯ ನಾಳೆ?
ಇದಕ್ಕೆ ಇದು ಎಂಥದ್ದು ದುಪ್ಪಟ್ಟ ಬೇಡವಾ?
ದುಪ್ಪಟ್ಟ ಐತಲ್ಲ,
ಎಲ್ಲದೇ ಆ ಪಿಂಕ್ ಕಲರ್ ಬೇಡ ಕಣೋ ನಮ್ಮ, ಅದು ಮ್ಯಾಚಿಂಗೇ ಆಗಲ್ಲ, ಬೇಡ ನನಗೆ ಪಿಂಕು.
ಇದು ಪಿಂಕೆ ಮ್ಯಾಚ್ ಆಗೋದು. ಅಕ್ಕ ಇಲ್ಲಿಲ್ವಾ?
ಆ ದೇವ್ರೇ ಗಾಯಾಳು ನಂಗೆ ಬೇಡ. ಹ್ಞೂ ಗೋಲ್ಡ್ ಮ್ಯಾಚ್ ಆಗುತ್ತೆ.
ಹಾಕೋ.
ಗೋಲ್ಡ್ ಎಲ್ಲಿ ನಿಮ್ಮ
ಅಲ್ಲ ಆಯ್ತಲ್ಲ, ಅದು ಹಾಕೋ. ನಾನು ಅದು ಹಾಕೋತೀನಲ್ಲ, ಗೋಲ್ಡ್ ಹೊಸ ತಂದಿದ್ದೀನಲ್ಲ ಅದು ಅವಳಿ.
ಯಾವ್ದಾ ಹೊಸದು ಬೇಡ, ನೀನು ಹಾಕೋ ಪಾಪ. ಇನ್ಯಾವುದಾದ್ರೂ ವೇಲ್ ದುಪ್ಪಟ್ಟ ಇಲ್ವಾ? ಇದು ಅದು ಗ ಅದೇ ಲಾಸ್ಟ್ ಟೈಮ್ ತೊಗೊಂಡಿದ್ದಿಲ್ಲ, ಅದು ಮ್ಯಾಚ್ ಆಗಲ್ವಾ? ಇದೊಂದು ಐತೆ ನೇ ಇದು ಇದಕ್ಕೆ ಹಾಕೋಬೋದು, ಸಖತ್ತಾಗಿ ಕಾಣ್ತದೆ ಗ್ರ್ಯಾಂಡಾಗಿ. ದುಪ್ಪಟ್ಟ ಚೆನ್ನಾಗಿರೋದು ಹಾಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ಸ ನೋಡಿ ಇದೊಂದು ಸೀರೆಯಲ್ಲಿ ಲಂಗ ಹೊಲಿಸ್ಕೊಂಡಿದ್ದಾಳೆ ಫ್ರೆಂಡ್ಸ್ ನನ್ನ ತಂಗಿ, ಸಖತ್ತಾಗೈತೆ.
ನಂಗಿದೆ ಕ್ರೇಜ್.
ಎಲ್ಲ ಫುಲ್ ತೋರ್ಸವ ಓಪನ್ ಮಾಡಿ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ. ಸಖತ್ತಾಗದೆ ಕಣೆ.
ಸಕ್ಕತ್ತಾಗಿದೆ, ಸೂಪರ್.
ಎಲ್ಲೋ ಫಸ್ಟ್ ನನ್ನ ಫೇವ್ರೆಟ್ ಕಲರ್.
ನಾನು ಅದಕ್ಕೆ ನಿಮಗೆ ಎಲ್ಲೋ ಫೋಟೋ ಕಳಿಸಿದ್ದು ಇಷ್ಟ ಆಗಬಹುದು ಅಂತ ಹೇಳಿ. ಮೂರು ಟಾಪು ನನ್ಗೆ ಸಿಕ್ತು, ಮೂರು ಮತ್ತು ಇನ್ನೊಂದು ಇದೊಂದು. ಇದು ನಮ್ಮ ಸಂತು ನನಗೆ ಯಾವಾಗಲೂ ಸೊ ಹಾಸ್ಪಿಟ್ಲಿಗೆ ಬಂದಿದ್ದೆ ತೋರ್ಸೋಕ್ಕೆ ಅಂತ ಹೇಳಿದ್ನಲ್ಲ, ಆ ಟೈಮಲ್ಲಿ ಮಲ್ಲೇಶ್ವರಮಲ್ಲಿ ಇನ್ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಟಾಪ್ ತಗೊಟ್ಟಿದ್ರು ಅದು. ಸೊ ಇದೊಂದು ಎತ್ತಿಟ್ಕೊಂಡಿದ್ದಾಳೆ, ನಾಳೆ ಹಬ್ಬಕ್ಕೆ ಹಾಕೋತೀನಿ ಅಂತ ಹೇಳಿ. ಏ ಇದನ್ನ ಇದ್ರೊಳಗೆ ಹಾಕಿ, ಗ್ರ್ಯಾಂಡಾಗಿರೋದು ನೋಡಿ. ಎಲ್ಲ ಚೀಲನೂ ತುಂಬಿಟ್ಟು ಅದರಲ್ಲೊಂದು ಮೂರನೋ ನಾಲ್ಕನೋ ಟಾಪ್ನ ಬೇಡ ಅಂತ ಹೇಳಿ ಎತ್ತಾಕಿದ್ದಾಳೆ. ಇಷ್ಟೆಲ್ಲ ಅಪ್ಪ, ನನಗೂ ಕೂಡ ಸುಸ್ತಾಯಿತು. ಆ್ಯಂಡ್ ಆಲ್ರೆಡಿ ಟೈಮ್ ಬಂದು ಒಂಬತ್ತು ನಲ್ವತ್ತಾಗೋಗಿದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನೆಕ್ಸ್ಟ್ ವ್ಲಾಗು ಹಬ್ಬದ ವ್ಲಾಗೇ ಆಗಿರುತ್ತೆ. ಆ್ಯಂಡ್ ಅಲ್ಲಿ ತನಕ ಬಾಯ್ ಬಾಯ್ ಮಾಡೆ.
ಅದು ಎಲ್ಲೋ ಕಲರ್ ಸೆಟ್ ಆಗುತ್ತಲ್ಲ.
Bye friends. ಸುಸ್ತಾದ್ರೇನು ಬಾಯ್ ಮಾಡೋಕ್ಕೆ? Bye friends, bye bye.